ಮೃತಪಟ್ಟ ಮಹಿಳೆ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ನಿವಾಸಿ 35 ವರ್ಷದ ವೆನ್ನೆಲಾ ಎಂದು ಹೇಳಲಾಗಿದೆ. ತಮ್ಮ ಸ್ವಗ್ರಾಮದ ಆಂಧ್ರ ಪ್ರದೇಶದ ಪಾತ ಸಾಮಲಪಲ್ಲಿ ಗ್ರಾಮಕ್ಕೆ ಒಂದೇ ಕುಟುಂಬದವರು 2 ದಿನಗಳ ಹಿಂದೆ ವಿವಾಹದ ಕಾರ್ಯಕ್ರಮಕ್ಕೆ ಬಂದಿದ್ದರು. ತಾಲೂಕಿನ ಕಾಶಾಪುರದ ಮೂಲಕ ರಾಷ್ಟ್ರೀಯ ಹೆದ್ದಾರಿ 44ರ ಮದ್ರಾಸಾದ ತಿರುವಿನ ಮೂಲಕ ಒಂದೇ ಕುಟುಂಬದ 7 ಮಂದಿ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಗೆ ಟಾಟಾ ಸಫಾರಿಯಲ್ಲಿ ಸಂಚರಿಸಿದ್ದರು.
ఇట్లా సరుకులో నిలబెట్టిన బండి ఇట్లా అట్లా బస్సు పోతే ఇట్లా పోతాయి కదా. ఈ లారీలు హైదరాబాద్ నుంచి వస్తున్నాయి కార్లు, అవి వెళ్ళిపోయిన రోడ్లకు తిప్పుతూ ఉండమని 10 నిమిషాల తర్వాత నిలబెట్టినా మనం. ఇక్కడ నుండి బెంగళూరు కరెంటు లారీ వాడు వచ్చి గుద్దిపారేసి.
ಮದ್ರಾಸ ಮುಂದೆ ಕಾರು ತಿರುವು ಪಡೆಯುವ ಸಂದರ್ಭದಲ್ಲಿ ಏಕಾಏಕಿ ಲಾರಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ನಜ್ಜುಗೊಜ್ಜಾಗಿದೆ. ಘಟನೆಯಲ್ಲಿ ವೆನ್ನೆಲಾ ಮೃತಪಟ್ಟಿದ್ದು, ಕಾರಿನಲ್ಲಿದ್ದ ಇಬ್ಬರು ಮಕ್ಕಳು ಸೇರಿದಂತೆ 6 ಮಂದಿಗೆ ಗಾಯಗಳಾಗಿವೆ. ಗಾಯಾಳುಗಳನ್ನು ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನಾ ಸ್ಥಳಕ್ಕೆ ಬಾಗೇಪಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. PS Rajesh, E news TV, Bagepalli.